ಹೆಲೋ ಕರ್ನಾಟಕದ ಜನರೇ, ನಾನು ನಿಮ್ಮ ಅನುಶ್ರೀ. ಈ ದಿನದ ವಿಡಿಯೋದಲ್ಲಿ 4/2/2025, ಅಂದರೆ ಮಂಗಳವಾರ ಮಟ್ಕದಲ್ಲಿ ಯಾವ ನಂಬರ್ ಇವತ್ತು ಬರ್ಬೋದಂತ ನಾವು ಚಿಕ್ಕ ಟ್ರಿಕ್ ಅಪ್ಲೈ ಮಾಡಿ ಗೆಸ್ ಮಾಡೋಣ. ನಾನು ಅಪ್ಲೈ ಮಾಡಿರೋದು ಒಂದು ಸಣ್ಣ ಫಾರ್ಮುಲಾ, ಅದು ನಾನು ನಿಮಗೆ ತುಂಬ ಈಸಿಯಾಗಿ ಹೇಳ್ಕೊಡ್ತೇನೆ. ನಾವು ಇಲ್ಲಿ ನೋಡಿದ್ರೆ 24/12/24ಗೆ ಮಂಗಳವಾರ 40 ಬಂದಿದೆ, ಮತ್ತು 14/1/25ಗೆ ಮಂಗಳವಾರ 28 ಬಂದಿದೆ. ಈಗ 4/2/2025ಗೆ ಯಾವ ನಂಬರ್ ಬರ್ಬೋದು? ನಾವೇನು ಮಾಡಬೇಕು ಅಂದರೆ 2 ವೀಕ್ಸ್ ಬಿಫೋರ್ ಹೋಗಬೇಕು. ಇಲ್ಲಿ ನಾವು ನೋಡಿದ್ರೆ ಸೋಮವಾರ 2/12/24ಗೆ 722 ನಮಗೆ ಸಿಕ್ಕಿದೆ. ಮತ್ತು ಅದೇ ವಾರದಲ್ಲಿ ಶನಿವಾರ ನಂಬರನ್ನು ನಾವು ತಗೋಬೇಕು. 72 ಪ್ಲಸ್ 42 ಮಾಡಿದ್ರೆ is equals to 114 ಬರುತ್ತೆ. ಇದಕ್ಕೆ ನಾವು ಫಸ್ಟು ಪ್ಲಸ್ 0 ಮಾಡಬೇಕು. ಹಾಗೆ ನಮಗೆ ಸಿಗುವಂಥ ಆನ್ಸರ್ 114ನೇ. 114ನಲ್ಲಿ 11 ಮತ್ತು 14 ಫ್ಯಾಮಿಲಿ ನಂಬರ್ಸಲ್ಲಿ ನಾವು ನೋಡಿಕೊಂಡ್ರೆ ನಮಗೆ 11 ಫ್ಯಾಮಿಲಿದಲ್ಲೇ 40 ಇದೆ. ಸೊ 40 ನಮಗೆ ಮಂಗಳವಾರ ಸಿಕ್ಕಿರೋ ನಂಬರ್. 2 ವಾರದ ಮುಂಚೆ ಸೋಮವಾರ ಮತ್ತು ಶನಿವಾರ ಯಾವ ನಂಬರ್ ಬಂದಿದೆಯೋ ನೋಡಿ ಪ್ಲಸ್ ಮಾಡಿದ್ರೆ ಅದರಲ್ಲಿ ನಮಗೆ ಸಿಗುವಂಥ ನಂಬರೇ 40. ಈಗ ನಾವು 2 ವಾರದ ನಂಬರ್ 72 42 ಸೇರಿಸಿ ನಾವು 40ನ ಕಂಡುಹಿಡ್ದಿದ್ದೀವಿ. ಈಗ 1 2 2 ವಾರ ಬಿಟ್ಟು 24 23/12/24ಗೆ 02 ಬಂದಿದೆ. ಮತ್ತು ಅದೇ ವಾರ ಶನಿವಾರ 88 ಬಂದಿದೆ. ಈಗ 2 ಪ್ಲಸ್ 88 ಮಾಡಿದ್ರೆ ನಮಗೆ 90 ಸಿಗುತ್ತೆ. ಫಸ್ಟು ನಾವಿಲ್ಲಿ 0 ಪ್ಲಸ್ ಮಾಡಿದ್ವಿ, ಈಗ 2 ಪ್ಲಸ್ ಮಾಡಬೇಕು. ಆಗ ನಮಗೆ ಸಿಗುವಂಥ ಆನ್ಸರ್ 92. 92 ಫ್ಯಾಮಿಲಿ ನಂಬರ್ಸಲ್ಲಿ ನೋಡಿಕೊಂಡ್ರೆ ನಮಗೆ 29 ಸಿಗುತ್ತೆ. ಅದು ನಮಗೆ 14/1/25ಗೆ ಸಿಕ್ಕಿರೋಂಥ ಆನ್ಸರ್. ಆಲ್ಮೋಸ್ಟ್ 29 28 ನಿಯರ್ ಬೈಯೇ ಇದೆ. ಈಗ ನಾವು 2 ವೀಕ್ಸ್ ಬಿಡಬೇಕು. 1 2 2 ವೀಕ್ಸ್ ಬಿಟ್ಟು ಇಲ್ಲಿ 95 ಮತ್ತು 18ನ ಪ್ಲಸ್ ಮಾಡ್ಕೋಬೇಕು. 95 ಪ್ಲಸ್ 18 ಮಾಡಿದ್ರೆ ನಮಗೆ ಸಿಗುವಂಥ ಆನ್ಸರ್ 113. ನಾವು ಫಸ್ಟು 0 ಪ್ಲಸ್ ಮಾಡಿದ್ವಿ, ಆಮೇಲೆ 2 ಪ್ಲಸ್ ಮಾಡಿದ್ವಿ, ಈಗ ನಾವು 4 ಪ್ಲಸ್ ಮಾಡಬೇಕು. ನಮಗೆ ಸಿಗುವಂಥ ಆನ್ಸರ್ 117. ಸೊ 11 ಮತ್ತು 17 ಫ್ಯಾಮಿಲಿ ನಂಬರ್ಸಲ್ಲೇ ಈ ವಾರ ನಮಗೆ ಸಿಗುವಂಥ ಆನ್ಸರ್. ಸೊ ನಮಗೆ ಮೊದಲು 40 ಬಂದಿದೆ ಮತ್ತು 28 ಬಂದಿದೆ, ಅಂದರೆ ಡಿಸೆಂಡಿಂಗ್ ಆರ್ಡರ್. ಸೊ ನಾನು ಅಂದ್ಕೊಳ್ಳೋ ಪ್ರಕಾರ ಬಿಲೋ 28 ಇರೋ ನಂಬರ್ 11 ಆರ್ 17 ಫ್ಯಾಮಿಲಿ ನಂಬರ್ಸಲ್ಲೇ ಒಂದಾಗಿರುತ್ತೆ. ಬಿಲೋ 28 ಫ್ಯಾಮಿಲಿ ನಂಬರ್ಸಲ್ಲಿ ನೀವು ಇವತ್ತು ಆಟ ಆಡಿ ಗೆಲುವು ನಿಮ್ಮದಾಗಿಸಿ.
ಇದೇ ಥರ ನಿಮಗೆ ಇನ್ನೂ ತುಂಬ ಟ್ರಿಕ್ಸ್ ಬೇಕು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.